ಪ್ರಿಯ ಸ್ನೇಹಿತರೆ, ಇವತ್ತು ಸುರಪುರ ತಾಲೂಕಿನ ಸುಪ್ರಸಿದ್ಧವಾದ ಇತಿಹಾಸದ ಸ್ಥಳವಾಗಿರ್ತಕ್ಕಂಥ ರಾಯನಪಾಳ್ಯಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ, ಈ ಒಂದು ರಾಯನಪಾಳ್ಯದ ಕೋಟೆ ಕೊತ್ತಲುಗಳಲ್ಲಿ ಯಾವೆಲ್ಲ ದೇವಸ್ಥಾನಗಳಿವೆ, ಯಾವೆಲ್ಲ ಕೋಟೆ ಕೊತ್ತಲುಗಳು ರಾಜ ಮಹಾರಾಜರ ಹಾಳು ಹೋಗಿದ್ದಾರೆ ಅನ್ನೋದ ಇವತ್ತ ನಾವು ಕಣ್ಣಾರೆ ನೋಡಿ ಅದನ್ನ ಆನಂದಿಸೋಣ. ಸ್ನೇಹಿತರೆ, ಈ ಒಂದು ಕೋಟೆ ಇದೆಯಲ್ಲ, ಈ ಕೋಟೆಗೆ ಒಂದು ದುರ್ಗಮವಾದ ರಸ್ತೆ. ಇಲ್ಲಿ ಒಂದು ಮುಖ್ಯ ರಸ್ತೆ ಅಂತ ಈ ಕೋಟೆಗೆ ಯಾವುದೇ ರಸ್ತೆ ಇರುವುದಿಲ್ಲ. ಹೀಗಾಗಿ ಈ ಕೋಟೆ ಒಳಗಡೆ ನಾವು ಹೋಗ್ಬೇಕಾದಾಗ ಇಲ್ಲಿ ಒಂದು ಕೋಟೆಯ ಒಳಗಡೆ ದೇವಸ್ಥಾನಗಳು, ಹಿರಿಯರ ಸಮಾಧಿಗಳು, ಇನ್ನಿತರ ಬೇರೆ ಬೇರೆ ಸ್ಥಳಗಳು ಇರುವುದರಿಂದ ಇಲ್ಲಿ ಯಾವುದೇ ಸಾರ್ವಜನಿಕರು ತಮ್ಮ ಪಾದರಕ್ಷೆಯನ್ನು ಕೋಟೆಯ ಹೊರಗಡೆಯಲ್ಲೇ ಕಳಚಿ ಬರಿಗಾಲಲ್ಲಿ ಒಳಗೆ ಹೋಗ್ತಕ್ಕಂಥ ವಾಡಿಕೆ ಇಲ್ಲಿ ಸ್ಥಳೀಯರ ನಂಬಿಕೆ ಕೂಡ. ಅದಕ್ಕಾಗಿ ನಾವು ಕೂಡ ನಮ್ಮ ಏನು ತಂಡ ಇಲ್ಲಿ ನಮ್ಮ ಪಾದರಕ್ಷೆಗಳನ್ನು ಕೋಟೆಯ ಹೊರಗಡೆನ ಕಳಚಿ ನಾವು ಈ ಕೋಟೆಯ ಒಂದು ಒಳ ಪ್ರವೇಶನ ಮಾಡ್ತಾ ಇದ್ದೀವಿ. ದಯವಿಟ್ಟು ಬನ್ನಿ ಬಂಧುಗಳೇ. ನಿಮಗೆ ಆಗಲೇ ಹೇಳಿದೆ, ಈ ಒಂದು ಕೋಟೆಯನ್ನ ಒಳ ಪ್ರವೇಶಿಸುವ ಮೊದಲು ಹಲವಾರು ದೇವಸ್ಥಾನಗಳು ಮತ್ತು ನಾಗರ ಕಲ್ಲುಗಳು ಸಿಗ್ತವಂತೆ. ಆರಂಭದಲ್ಲಿ ನಮಗೆ ಸಿಕ್ಕಿರ್ತಕ್ಕಂಥದ್ದು ಇಲ್ಲಿ ಒಂದು ವೀರಾಂಜನೇಯ ಮೂರ್ತಿ ಜೊತೆಗೆ ನಾಗರ ಕಲ್ಲುಗಳು ಒಟ್ಟೊಟ್ಟಿಗೆ ಇರುವುದನ್ನು ನಾವು ಇವತ್ತ ನೋಡ್ತಾ ಇದ್ದೀವಿ. ಬಹುತೇಕ ಎಲ್ಲ ಗ್ರಾಮಗಳಲ್ಲಿ ವೀರಾಂಜನೇಯನ ದೇವಸ್ಥಾನ ಸಪರೇಟ್ ಆಗಿ ಇರುವುದಾಗಿದ್ರೆ ಈ ಕೋಟೆಯನ್ನ ಕಾಯಲಿಕ್ಕಾಗಿ ಇರ್ತಕ್ಕಂಥ ವೀರಾಂಜನೇಯ ಒಂದು ಮೂರ್ತಿಯನ್ನ ನಾವು ನೋಡ್ಬೋದು. ಜೊತೆಗೆ ಇಲ್ಲಿ ನಾಗರ ಕಲ್ಲುಗಳನ್ನು ಕೂಡ ನಾವು ನೋಡ್ಬೋದು. ಜೊತೆಗೆ ಇಲ್ಲಿ ಒಂದು ದೇವರ ಪಾದಗಳನ್ನು ಕೂಡ ನಾವು ಇಲ್ಲಿ ನೋಡ್ಬೋದು. ಅಂದ್ರೆ ಇದು ಎಷ್ಟು ಸುಪ್ರಸಿದ್ಧವಾಗಿರ್ತಕ್ಕಂಥ ಕೋಟೆ ಅನ್ನೋದನ್ನ ನಾವಿಲ್ಲಿ ಮನಗಾಣಬಹುದು ಸ್ನೇಹಿತರೆ. ಪ್ರಿಯ ಬಂಧುಗಳೇ, ಇಲ್ಲಿ ರಾಯನಪಾಳ್ಯದ ವಿಶೇಷ ಮತ್ತು ವಿಶಿಷ್ಟತೆಯನ್ನ ನಾವಿಲ್ಲಿ ಗಮನಿಸಬಹುದು. ಸ್ನೇಹಿತರೆ, ಆಗ್ಲೇ ಹೇಳಿದ್ದಲ್ಲ, ರಾಯನಪಾಳ್ಯ ಅಂತಂದಾಗ ಒಂದು ದುರ್ಗಮವಾದ ಪ್ರದೇಶದಲ್ಲಿ ಎಸ್ಟಾಬ್ಲಿಷ್ ಆಗಿರ್ತಕ್ಕಂಥ ಸುಮಾರು 16ನೇ ಶತಮಾನದಲ್ಲಿ ಇಲ್ಲಿನ ಪಾಳ್ಯಪಟ್ಟುಗಳು ಮತ್ತು ರಾಜರುಗಳು ನಿರ್ಮಿಸಿರ್ತಕ್ಕಂಥ ಒಂದು ಪಾಳ್ಯ ಇದು ರಾಯನಪಾಳ್ಯ. ಇದಕ್ಕೆ ಹಲವಾರು ಹೆಸರುಗಳಿಂದ ಕರಿತಕ್ಕಂಥದ್ದು ವಾಡಿಕೆಯಲ್ಲಿದೆ ಮತ್ತು ಜನಪದ ಸಾಹಿತ್ಯದಲ್ಲಿ ಕೂಡ ಇದರ ಬಗ್ಗೆ ಹಲವಾರು ಮಾಹಿತಿಗಳಿವೆ. ಸ್ನೇಹಿತರೆ, ಒಂದು ವಿಶೇಷವಾದ ಒಂದು ಈ ಪಾಳ್ಯದ ಬಗ್ಗೆ ತಿಳಿಬೇಕಾಗಿರ್ತಕ್ಕಂಥದ್ದು, ಈ ದುರ್ಗಮವಾದ ಪ್ರದೇಶದಲ್ಲೂ ಕೂಡ 7 ಸುತ್ತಿನ ಕೋಟೆಯನ್ನು ಹೊಂದಿರತಕ್ಕಂಥ ಹಲವಾರು ರಾಜಮನೆತನಗಳಲ್ಲಿ ಈ ಒಂದು ರಾಯನಪಾಳ್ಯದ ಒಂದು ಕೋಟೆಯು ಕೂಡ ಹೌದು. ಈಗ ನಾವು ಮೊದಲನೆಯ ದ್ವಾರದಿಂದ ಇವಾಗ ನಾವು ಪ್ರವೇಶ ಮಾಡಿದ್ದೇವೆ. ಈಗ ನಾವು ಒಂದೊಂದಾಗಿ 7 ದ್ವಾರಗಳನ್ನು ಪ್ರವೇಶ ಮಾಡಿ ಕೋಟೆಯ ಒಳಗೆ ಹೋಗ್ತಕ್ಕಂಥ ಒಂದು ದೃಶ್ಯಾವಳಿಗಳನ್ನು ತಾವು ತಮ್ಮ ಕಣ್ಮುಂದೆ ನಾನು ಇವಾಗ ತೋರ್ಪಡಿಸ್ತಿದ್ದೇನೆ. ಬಂಧುಗಳೇ, ಆಗ್ಲೇ ಹೇಳಿದ ಹಾಗೆ ಈ ಒಂದು ರಾಯನಪಾಳ್ಯದ ಕೋಟೆಯಲ್ಲಿ 7 ಬಾಗಿಲುಗಳನ್ನು ದಾಟಿ ಹೋಗ್ಬೇಕಂತ ನಾನು ಈಗಾಗಲೇ ಹೇಳಿದ್ದೀನಿ. ಆದರೆ ಒಂದು ಬಾಗಿಲಿನಿಂದ ಇನ್ನೊಂದು ಬಾಗಿಲಿಗೆ ವಿಶೇಷತೆ ಏನಂದ್ರೆ ಒಂದು ಇನ್ನೊಂದರಂತೆ ಕಾಣಿಸುವುದಿಲ್ಲ. ಅದು ದುರ್ಗಮವಾಗಿ ಇಕ್ಕಟ್ಟಿನ ಪ್ರದೇಶದಲ್ಲಿ ಹೋಗ್ತಕ್ಕಂಥ ಬಾಗಿಲುಗಳು. ಈಗ ನಾವು ಮೂರನೆಯ ದ್ವಾರ ಬಾಗಿಲಲ್ಲಿ ಹೋಗ್ತಾ ಇದ್ದೀವಿ. ಬನ್ನಿ ಸ್ನೇಹಿತರೆ, ಹಾಗೆ ಒಳಗಡೆ ಏನಿದೆ ಅಂತ ನಾವು ಈಗ ಪರಿಶೀಲನೆ ಮಾಡೋಣ. ಇದು ಮೂರನೆಯ ಹೆಬ್ಬಾಗಿಲಾಗಿರುತ್ತದೆ.
ಮೂರನೆಯ ದ್ವಾರ ಬಾಗಿಲಿನಿಂದ ನಾಲ್ಕನೆಯ ದ್ವಾರ ಬಾಗಿಲಿನ ಮಧ್ಯೆ ಇರ್ತಕ್ಕಂಥ ಒಂದು ಸ್ಥಳ ಅವಕಾಶ ಇಲ್ಲಿ. ಅಂದರೆ ಯಾರಾದರೂ ಬೇರೆ ರಾಜ್ಯದ ಬೇರೆ ಸಾಮಂತ ಅರಸರು ಬಂದಾಗ ರಾಜನನ್ನ ಅಥವಾ ಇಲ್ಲಿಯ ಸ್ಥಳೀಯ ಅರಸನನ್ನ ಭೇಟಿಯಾಗಬೇಕಾದಾಗ ಇಲ್ಲಿಯ ಒಂದು ತಪಾಸಣೆ ಮಾಡಲಿಕ್ಕಾಗಿ ದ್ವಾರಪಾಲಕರು ಈ ಒಂದು ಎರಡು ಇಕ್ಕೇಲುಗಳಲ್ಲಿ, ಅಂದ್ರೆ ಈ ಒಂದು ಪಡಸಾಲೆ ಅಥವಾ ಮೊಗಸಾಲೆ ಅಂತ ಏನು ಕರಿತೀವಿ ನಮ್ಮ ಹಳ್ಳಿ ಗ್ರಾಮೀಣ ಭಾಷೆಯಲ್ಲಿ, ಅಂತ ಮೊಗಸಾಲೆಯಲ್ಲಿ 10ರಿಂದ 15 ಜನ ಕಾವಲುಗಾರರಲ್ಲಿ ನಿಂತು ಬಂದಿರತಕ್ಕಂಥ ಸೇನಾಧಿಪತಿ ಅಥವಾ ಯಾರೇ ಇರಲಿ ಬೇರೆ ರಾಜ್ಯದವನನ್ನ ಪರಿಶೀಲಿಸಿ ಒಳಗಡೆ ಬಿಡ್ತಕ್ಕಂಥ ಒಂದು ಈ ಸ್ಥಳಗಳು ಪ್ರತಿಯೊಂದು ದ್ವಾರಬಾಗಿಲಲ್ಲಿ ಕೂಡ ಈ ವ್ಯವಸ್ಥೆ ಇದೆ ಅನ್ನೋದು ಇಲ್ಲಿಯ ವಿಶೇಷತೆ. ಸ್ನೇಹಿತರೆ, ಬಂಧುಗಳೇ, ನಿಮ್ಗೆ ಈಗಾಗಲೇ ಹೇಳ್ತಿದ್ದೆ ಉತ್ತರ ಕರ್ನಾಟಕದ ವಿಶೇಷತೆ ಮತ್ತು ಈ ಭಾಗದ ಇತಿಹಾಸಕಾರರು ಹೇಳಿರುವಂತೆ ಇಲ್ಲಿ ರಾಜ್ಯ ಮನೆತನಗಳು ಹೇಗೆಲ್ಲ ಆಳ್ವಿಕೆ ಮಾಡಿ ಹೋದವು, ಈ ರಾಜ ಮನೆತನಗಳ ಮೇಲೆ ಮೊಘಲ್ ಸುಲ್ತಾನೇಟ್ಸ್ ಅಂಡ್ ಮರಾಠ ಶಿವಾಜಿ, ಇಂಗ್ಲಿಷರ ಪ್ರಭಾವ, ಇನ್ನಿತರ ಸಾಮಂತ ದೊರೆಗಳ ದಬ್ಬಾಳಿಕೆಯಿಂದಾಗಿ ಇವತ್ತು ಏನಾಗ್ತಿದೆ ಅಂದ್ರೆ ಉತ್ತರ ಕರ್ನಾಟಕದ ಹಲವಾರು ಕೋಟೆ ಕೊತ್ತಲುಗಳು ದಾಳಿಗೆ ಈಡಾಗಿ, ಜೊತೆಗೆ ಈ ಒಂದು ಇತ್ತೀಚಿನ ದಿನಗಳಲ್ಲಿ ಕಳ್ಳ ಕಾಕರು ಗಂಟಿದೆ, ಇನ್ನೊಂದಿದೆ, ಮತ್ತೊಂದಿದೆ ಅಂತ ದಾಳಿ ಮಾಡಿ ಬಗೆದು ಇದ್ರ ಎಲ್ಲವನ್ನ ನಾಶ ಮಾಡಿ ಹೋಗಿರುವುದು ಒಂದು ದುರದೃಷ್ಟವಶಾತ್. ಇವತ್ತು ಮುಂದಿನ ಪೀಳಿಗೆಗೆ ಬೇಕಾಗಿರ್ತಕ್ಕಂಥ ನಮ್ಮ ಏನು ಇತಿಹಾಸದ ಪುಟಗಳನ್ನು ತಿರುವಿ ನೋಡುವುದಕ್ಕಿಂತ ನಾವು ಕಣ್ಣಾರೆ ನೋಡ್ತಕ್ಕಂಥ ಕೋಟೆ ಕೊತ್ತಲುಗಳು ಇವತ್ತು ಹಾಳು ಹಂಪೆಯಂತಾಗಿವೆ. ಯಾಕೆ ನಾನು ಹಾಳು ಹಂಪೆ ಅಂತ ಕರಿತಾ ಇದ್ದೀನಿ ಅಂದ್ರೆ, ಅಳಿಯ ರಾಮರಾಯ ಯಾವಾಗ ಮೊಘಲ್ ಸುಲ್ತಾನೇಟ್ಸ್ ಜೊತೆ ಯುದ್ಧ ಮಾಡುವಾಗ ಸೋತಾಗ ಅಲ್ಲಿಯ ಒಂದು ವಿಶಾಲವಾದ ವಿಜಯನಗರ ಸಾಮ್ರಾಜ್ಯ ಹಾಳಾಗಿ ಒತ್ತಿ ಹುರಿದು ಅಲ್ಲಿ ಹಗಲತ್ತಿನಲ್ಲಿ ನರಿ ನಾಯಿಗಳು ಕೂಗುವಂತಾಗಿದೆಯಲ್ಲ, ಅಂತ ಇತಿಹಾಸದ ಒಂದು ಪ್ರಸಿದ್ಧವಾದ ಸ್ಥಳ ನಮ್ಮ ಸುರಪುರ ಸಂಸ್ಥಾನದ ರಾಯನ್ಪಾಳ್ಯ ಅಂತಕ್ಕಂಥ ಒಂದು ವಿಶೇಷವಾದ ಸ್ಥಳ ಇವತ್ತು ನಾವಿಲ್ಲಿ ಬಂದಿದ್ದೀವಿ. ಆದ್ರೆ ನಾವು ಹೇಳಿದ್ವಿ ಏಳು ಸುತ್ತಿನ ಕೋಟೆ, ಏಳು ಸುತ್ತಿನ ಕೋಟೆ ಇದೆಲ್ಲ ಯಾವಾಗ ಆಯ್ತು? ಇದೊಂದು ಜಿಜ್ಞಾಸೆ. ನಮ್ಮ ಕೇಳುಗರು ಬಹುತೇಕ ನೋಡಿದವರೆಲ್ಲ ಕೇಳ್ಬಹುದು, ಇದು ಯಾವಾಗೆಲ್ಲ ಆಯ್ತು. ಎಷ್ಟೋ ಜನಗಳಿಗೆ ಇದರ ಇತಿಹಾಸ ಗೊತ್ತಿಲ್ಲ, ಎಷ್ಟೋ ಜನಗಳಿಗೆ ಯಾವ ರಾಜ ಬಂದ ಗೊತ್ತಿಲ್ಲ, ಯಾರೆಲ್ಲ ಪ್ರಭಾವ ಬೀರಿದ್ರು ಗೊತ್ತಿಲ್ಲ. ಆದ್ರೆ ಸ್ನೇಹಿತರೆ ನೆನಪಿರ್ಲಿ, 1656ರಲ್ಲಿ ಬಂಧುಗಳೇ ಸಂಸ್ಥಾನಗಳು ಬೆಳಕಿಗೆ ಬರ್ತವೆ. ಆ ಸಂದರ್ಭದಲ್ಲಿ ರಾಯನ್ಪಾಳ್ಯದಲ್ಲಿ ಒಂದನೇ ಪಾಮಾ ನಾಯ್ಕ ಅಂತಕ್ಕಂಥ ವೀರ ಪಾಳ್ಯಗಾರ ಈ ಒಂದು ಕೋಟೆಯನ್ನ ನಿರ್ಮಾಣ ಮಾಡಿದ್ದ ಅನ್ನೋದನ್ನ ನಾವು ಕಾಣ್ಬಹುದು. ಬಂಧುಗಳೇ, ಈ ಒಂದು ಕೋಟೆ ಕೊತ್ತಲಿನ ಆರಾಧ್ಯ ದೇವ ದೇವತೆ ಅಂತಂದ್ರೆ ಮದ್ದಿನ ಮಲ್ಲಮ್ಮನ ದೇವಸ್ಥಾನ. ಈ ಭಾಗದ ಜನರ ಆರಾಧ್ಯ ದೈವ ಈ ದೇವಸ್ಥಾನಕ್ಕೆ ಪ್ರತಿಯೊಬ್ಬರು ಮುಂಗಾರು ಮಳೆ ಬಂದಾಕ್ಷಣ ಇಲ್ಲಿಯ ಬಿತ್ತನೆ ಮಾಡ್ತಕ್ಕಂಥ ರೈತಾಪಿ ಜನರೆಲ್ಲರೂ ಬಂದು ಇಲ್ಲಿಯ ದೇವತೆಗೆ ಉಡಿ ತುಂಬಿ ಮುಂದಿನ ತಮ್ಮ ಕೃಷಿ ಚಟುವಟಿಕೆಯನ್ನು ಆರಂಭ ಮಾಡ್ತಕ್ಕಂಥ ಒಂದು ಪವಿತ್ರವಾದ ಸ್ಥಳ. ಆ ಸ್ಥಳ ಕೂಡ ಒಂದು ಗವಿ ಇದ್ದಂತೆ ಇದೆ. ಆ ದೇವಸ್ಥಾನದ ಒಳಗಡೆ ಒಂದು ಬಾರಿ ಹೋಗಿ ನಾವು ಕೂಡ ನೋಡ್ಕೊಂಡು ಬರೋಣ ಬನ್ನಿ.
ಸ್ನೇಹಿತರೆ, ಇದೆ ಈ ಭಾಗದ ಆರಾಧ್ಯ ದೈವ ಮದ್ದಿನ ಮಲ್ಲಮ್ಮ ಅಂತಕ್ಕಂಥ ಒಂದು ದೇವಸ್ಥಾನ. ಕೋಟೆಯೊಳಗಿನ ಆರಾಧ್ಯ ದೈವ, ಆಗಿನ ಕಾಲದ ಪಾಳ್ಯಗಾರರ ಅತ್ಯದ್ಭುತವಾದ ಶಕ್ತಿ ದೇವತೆ ಅಂದರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಈ ದೇವಸ್ಥಾನಕ್ಕೆ ಪೂಜಾ ಪುನಸ್ಕಾರಗಳ ನಡೀತಾ ಬರ್ತಾ ಇವೆ. ಇವತ್ತು ಇಲ್ಲಿ ಜನವಸತಿ ಇರದೇ ಇದ್ರೂ ಕೂಡ ಇಲ್ಲಿ ಒಂದು ಪೂಜಾ ಕೈಂಕರ್ಯ ಸಾಗುತ್ತಲೇ ಬಂದಿದೆ. ನೋಡಿದ್ವಲ್ಲ ಸ್ನೇಹಿತರೆ, ಇದು ಈ ರಾಯನ್ ಪಾಳ್ಯದ ಆರಾಧ್ಯ ದೈವ ಮದ್ದಿನ ಮಲ್ಲಮ್ಮ ದೇವಸ್ಥಾನ. ನೋಡಿ, ವಿಶೇಷವಾಗಿ ಎಲ್ಲ ದೇವಸ್ಥಾನಗಳು ಒಂದು ಗರ್ಭಗುಡಿಯ ಒಂದು ಸ್ಥಳ ಎತ್ತರದ ಪೀಠದಲ್ಲಿರುವುದು ನಾವು ನೋಡಿದ್ದೀವಿ. ಆದರೆ ವಿಶೇಷವಾಗಿ ಇವತ್ತು ಕಂಪೇರ್ ಮಾಡಿದರೆ ಬಿಜಾಪುರದ ಏನು ನಾವು ಹಲವಾರು ಕೋಟೆಗಳನ್ನು ನೋಡ್ತೀವಿ. ಅಲ್ಲಿ ಒಂದಷ್ಟು ಕುತುಬ್ ಮಿನಾರು, ಬಾರಾಕಮಾನು, ಇಬ್ರಾಹಿಂ ರೋಜಾ, ಅದು ಕೂಡ ಒಂದು ಅಷ್ಟದಳದ ಕಟ್ಟೆಯ ಮೇಲೆ ನಿರ್ಮಾಣ ಆಗಿರ್ತಕ್ಕಂಥ ಮುಸ್ಲಿಂ ಶೈಲಿಯ ಒಂದು ದೇವಸ್ಥಾನ. ಇದು ಕೂಡ ಮುಸ್ಲಿಂ ಶೈಲಿಯ ಒಂದು ದ್ವಾರಬಾಗಿಲುಗಳನ್ನು ಹೊಂದಿದ್ರು ಕೂಡ, ಮುಸ್ಲಿಂ ಶೈಲಿಯ ಒಂದು ಅಲಂಕಾರಗಳನ್ನು ಹೊಂದಿದ್ರು ಕೂಡ ಈ ಭಾಗದಲ್ಲಿ ಈ ಒಂದು ದೇವಸ್ಥಾನ ವಿಶೇಷವಾಗಿ ಕೋಟೆಯ ಮೇಲೆ ಒಂದು ಗರ್ಭಗುಡಿಯ ಸ್ಥಳದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು ವಿಶೇಷ. ಈ ಮದ್ದಿನ ಮಲ್ಲಮ್ಮ ದೇವಸ್ಥಾನದ ಒಂದು ವಿಶೇಷ ಅಂತ ಹೇಳ್ಬೋದು ಸ್ನೇಹಿತರೆ. ಬಂಧುಗಳೇ, ನಿಜವಾಗ್ಲೂ ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಈ ಭಾಗದಲ್ಲಿ ವಿಶೇಷವಾಗಿ ಯಾವುದೇ ಒಂದು ಪಾಳೆಯಪಟ್ಟು ರಾಜಮನೆತನಗಳು ಎಲ್ಲೆಲ್ಲಿ ಸ್ಥಾಪನೆ ಆಗಿಯೋ ಅಲ್ಲೆಲ್ಲ ಈ ಒಂದು ಭಾಗದ ಪ್ರಜೆಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆಯಾಗಿ ಕೆರೆಗಳನ್ನು ಕಟ್ಟಿರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ನಾವು ಒಂದು ಸಣ್ಣ ಇತಿಹಾಸದ ದಿನಗಳಿಗೆ ನಾವು ಮರಳಿ ಹೋದಾಗ ಇವತ್ತು ಬೆಂಗಳೂರಿನಲ್ಲಿ ಕೆಂಪಾಂಬುದಿ ಕೆರೆ, ಹಳ್ಳೆಕೆರೆ, ಇನ್ನಿತರ ಕೆರೆ, 108 ಕೆರೆಗಳನ್ನು ಹೊಂದಿರತಕ್ಕಂಥ ಬೆಂಗಳೂರು, ಆ ಕೆಂಪೇಗೌಡರು ಮಾಡಿರ್ತಕ್ಕಂಥ ಕೆರೆಗಳ ನಿರ್ಮಾಣಕ್ಕಿಂತ ಮುಂಚಿತವಾಗಿ ಈ ಒಂದು ಉತ್ತರ ಕರ್ನಾಟಕ ಭಾಗದಲ್ಲಿ ಇಲ್ಲಿಯ ಒಂದು ರಾಜರುಗಳು ತಮ್ಮ ಪ್ರಜೆಗಳಿಗೆ ನೀರಿನ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದನ್ನು ನಾವು ಇವತ್ತು ಕಾಣ್ತಾ ಇದ್ದೀವಿ. ಬಂಧುಗಳೇ, ಇವತ್ತ ನಾವು ನೋಡ್ತಾ ಇದ್ದೀವಿ ಈ ಒಂದು ಎತ್ತರದ ಸ್ಥಾನದಲ್ಲಿರ್ತಕ್ಕಂಥ ಕೋಟೆಯ ಇಬ್ಬದಿಯಲ್ಲಿ ಒಂದು ಅದ್ಭುತವಾದ ಕೆರೆಯನ್ನು ನಿರ್ಮಾಣ ಮಾಡಿ ಈ ಕೋಟೆಯ ಸುತ್ತಮುತ್ತಲು ನೆಲೆಸಿರ್ತಕ್ಕಂಥ ಜನಗಳಿಗೆ ಮತ್ತು ಅಲ್ಲಿಯ ಒಂದು ಜಮೀನುಗಳಿಗೆ ನೀರನ್ನ ಬಿಡ್ತಕ್ಕಂಥ ಕೆಲಸ ಅಂದಿನ ಕಾಲದಲ್ಲಿ 16ನೇ ಶತಮಾನದಲ್ಲಿ ಈ ವ್ಯವಸ್ಥೆ ಇತ್ತು ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ಒಂದು ನೆನಪಿರಲಿ, ಚಾಲುಕ್ಯರ ಕಾಲದಿಂದ ಹಿಡಿದು ಈ ಉತ್ತರ ಕರ್ನಾಟಕದ ಚಾಲುಕ್ಯರ ಇತಿಹಾಸ, ಬಾದಾಮಿ ಮತ್ತು ಐಹೊಳೆ, ಪಟ್ಟದಕಲ್ಲು, ವಿಶೇಷವಾಗಿ ಬಿಜಾಪುರದ ಆದಿಲ್ ಶಾಹಿ ಮನೆತನಗಳವರೆಗೆ ನಾವು ನೋಡಿದಾಗ ಪ್ರತಿಯೊಂದು ರಾಜ್ಯ ಮನೆತನಗಳಲ್ಲಿ ಪ್ರತಿಯೊಂದು ರಾಜಧಾನಿ ಸುತ್ತಮುತ್ತಲು ಕೆರೆಗಳನ್ನು ನಾವು ಕಂಡಿರ್ತೀವಿ. ಆದರೆ ವಿಶೇಷವಾಗಿ ಸುರಪುರದ ಇತಿಹಾಸವನ್ನು ನಾವು ಯಾಕೆ ಹೈಲೈಟ್ ಆಗಲಿಲ್ಲ?
ಸುರಪುರದ ಇತಿಹಾಸದ ಕೋಟೆ ಕೊತ್ತಲುಗಳು ಅಷ್ಟೊಂದು ಯಾಕೆ ನಾವು ಇತಿಹಾಸ ಪುಟಗಳಲ್ಲಿ ಕಾಣಲಿಲ್ಲ? ಕೇವಲ ನಾವು ಸುರಪುರದ ಸುತ್ತಮುತ್ತಲಿನ ವಾಗಣಗೆರೆ ಕೋಟೆ, ಶಾಪುರ, ಸುರಪುರ ಇಷ್ಟಲ್ಲೇ ನಾವು ಕಾಣಿಸ್ತಾ ಇದ್ದೀವಿ. ಮತ್ತೆ ಈ ಯಾಕೆ ಈ ರಾಯನಪಾಳ್ಯ, ಜಲದುರ್ಗ ಇಂಥ ಕೋಟೆಗಳನ್ನು ನಾವು ಯಾಕೆ ಬಳಕೆಗೆ ತರಲಿಲ್ಲ ಅಂದರೆ, ಇಲ್ಲಿ ರಾಜಕಾರಣಿಗಳ, ಅಧಿಕಾರಿಗಳ ಒಂದು ನಿರ್ಲಕ್ಷ್ಯದಿಂದ ಇಂಥ ಅತಿ ಸುಂದರವಾದ ವೈಭವೋಪೇತವಾಗಿ ಬೆಳೆದಿರ್ತಕ್ಕಂಥ ಒಂದು ರಾಜಮನೆತನಗಳು ಇವತ್ತು ಮೂಲೆ ಗುಂಪಾಗ್ತವೆ. ಇವತ್ತು ರಾಯನಪಾಳ್ಯದಲ್ಲಿರ್ತಕ್ಕಂಥ ಒಂದು ವಿಶೇಷವಾದ ಈ ಕೋಟೆಯಲ್ಲಿ ಏನೆಲ್ಲ ಸೌಲಭ್ಯಗಳಿದ್ದವು, ಅಂದಿನ ರಾಜರು ತಮ್ಮ ಪ್ರಜೆಗಳನ್ನು ಯಾವ ರೀತಿ ನೋಡ್ಕೊಳ್ತಿದ್ರು ಅನ್ನೋದಕ್ಕೆ ಈ ನಮ್ಮ ಹಿಕ್ಕೇಲದಲ್ಲಿರ್ತಕ್ಕಂಥ ಒಂದು ಕೆರೆ ಸಾಕ್ಷಿಯಾಗಿದೆ ಬಂಧುಗಳೇ. 16ನೇ ಶತಮಾನದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಕೆರೆ. ಅಂದಿನ ಸಂದರ್ಭದಲ್ಲಿ ವಚನ ಸಾಹಿತ್ಯ, ಭಕ್ತಿ ಸಾಹಿತ್ಯ ಅನ್ನೋ ಒಂದು ಕಾಲ ಹುಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಅಂದಿನ ರಾಜರು ಅವತ್ತು ಭಕ್ತಿ ಮತ್ತು ಪರಂಪರೆಯಲ್ಲಿ ವಿಶೇಷವಾಗಿ ಆಸಕ್ತಿ ಒಂದು ಜನಗಳನ್ನು ದೇವರಂತೆ ಕಾಣ್ತಕ್ಕಂಥ ಒಂದು ಅತ್ಯದ್ಭುತವಾದ ಕಾಲ ಒಂದು ನಮ್ಮ ಇತಿಹಾಸದಲ್ಲಿ ಇವತ್ತಿಗೂ ನೆನಪಿನ ಪುಟಗಳಿಗೆ ಬರ್ತದೆ ಸ್ನೇಹಿತರೆ.